ಶುಭೋದಯ ತಮಗೆಲ್ಲರಿಗೂ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಬೆಳಗ್ಗೆ ಜಲ್ದಿ ಬಂದು ನೀರು ಹೊಡ್ಯಾತೀನಿ ರೀ. ಮತ್ತು ಲೇಬರ್ಸ್ ಬಂದಾಗ ಹೊಡ್ಯಾಕಂಗಿಲ್ಲ ನೀರು ಅಂತೇಳಿ ಸ್ವಲ್ಪ ಜಲ್ದಿ ಬಂದು ಹೊಡ್ಯಾತೀನಿ ನೀರು. ಆ ಕಡೆ ಎಲ್ಲ ನೋಡ್ಬೋದು ನೀವು, ಆ ಕಡೆ ಎಲ್ಲ ಸ್ವಲ್ಪ ತೆಗ್ದಾರ. ಈ ಕಡೆ ಸ್ವಲ್ಪ ತೆಗೆದೈತೆ ಅಷ್ಟೇ. ಸೊ ಇದು ತೆಗೆದಾದ್ಮ್ಯಾಗ ನೋಡ್ಬೇಕು ಮುಂದೆ ಏನು ಮಾಡ್ತಾರೆ ಅಂತೇಳಿ. ನೋಡಿರಿ, ಇವಾಗ ಬಾಟ್ಲಿಗೆ ನೀರು ಹಾಕತ್ತೀನಿ, ತೂತು ದೊಡ್ಡದಾಗ್ಬಿಟ್ಟೈತಿ. ಹೆಂಗೆ ಹೆಂಗೆ ಮೂರ್ನಾಲ್ಕು ಕಡೆ ಹೊಂಟೈತೆ ನೋಡ್ರಿ ನೀರು. ಸೊ ನೀವು ಬಾಟ್ಲಿಗೆ ಏನಾದರೂ ತೂತು ಮಾಡಿದ್ರೆ ಸಣ್ಣದು ಮಾಡಿರಿ, ಈ ಥರ ದೊಡ್ಡ ದೊಡ್ಡ ತೂತು ಮಾಡಿರಿ.
ಬರೋದು.
ಹಾಂ.
ನೀನ್ ಚೆಕ್ ಮಾಡಿದ್ರೆ ಒಳಗೊಂದು ವೈರ್ ಹಾಕಿಲ್ಲ. ಇದನ್ನ ಆಟ ಆಡತ್ತೀರ ಅಂತ ತಂದೆ ನಾನು.
ಹೊಲ್ಸಾಗೈತೆ ಮಾರ ಪ್ಯಾಂಟ್ ಗಿಂಟೆಲ್ಲ.
ಪ್ಯಾಂಟ್ ಇವತ್ತು ಸಪ್ರೇಟ್ ಡ್ರೆಸ್ ಇಟ್ಬಿಡು ನೋಡೋಣ.
ಯೂನಿಫಾರ್ಮ್.
ಇಲ್ಲೊಂದು ಸಪ್ರೇಟ್ ಪ್ಯಾಂಟ್ ಇಟ್ಬಿಡು ಅಲಾದಿ.
ಹ್ಞೂ.
ಒಂದು ಪ್ಯಾಂಟ್ ಸಪ್ರೇಟ್ ಇಟ್ಬಿಡು.
ಇಲ್ಲೇ
ಒಂದು ಬೇಕೇ ಇಲ್ಲ.
ಯೂನಿಫಾರ್ಮ್ ಮಾಡಿಬಿಡೋದು ಇಲ್ಲೊಂದು.
ಇನ್ನ ಹಾಕೊಂಬಂದು ಮಿಣ್ಣ ಮಿಣ್ಣ ಹಾಕೋ ಮನ್ಯಾಗ ಕಲರ್ ಕಲರ್.
ಮಾಡಿ ತೋರಿಸಿದ್ನಲ್ಲ, ಪುಟ್ಟಿಂಗ್ ಆಗಿತ್ತು. ಇವಾಗ ಆಲ್ರೆಡಿ ಕಾಲಮ್ ಕುಡಿಸ್ಯಾರ, ಕಾಲಮ್ ಕುಡಿಸಿ ಹಾಕ್ಯಾರ. ಬೆಡ್ ಹಾಕಿದ್ರೆ ಬೆಡ್ ಮ್ಯಾಗ ಆದಮೇಲೆ ಅಂದ್ರೆ 3ರಿಂದ ಅಥವಾ 4 ರಿಂಗ್ ತುಂಬುವಂಗೆ ಇನ್ನು ಮತ್ತೆ ಹೊಳ್ಳಿ ಕಾಂಕ್ರೀಟ್ ಹಾಕ್ತಾರೆ. ಸೊ ನೋಡ್ಬೋದು ನೀವು, 12 ಕಾಲಮ್ ಬರೋಬ್ಬರಿ ಚಂದ ಕುಂತಾವ. ಇವ್ರು ಯೂಸ್ ಮಾಡಿದ ಸ್ಟೀಲ್ JSW.
ನೀರು ಹೆಂಗೆ ಖಾಲಿ ನೋಡ, ನಿನ್ನೆ ಎಷ್ಟು ಹೊಡ್ದೋಗೀನಿ.
ಹಾಂ.
ನಿನ್ನೆ ಅರ್ಧ ಒಂದೊಂದು ಇದು ರಿಂಗ್ ತುಂಬಿಸೋಗೀನಿ.
ಹಾಂ.
ಕಾರ್ ಹೆಂಗೆ ಬತ್ತೈತೆ ನೋಡಿ ತಿರುಗಿ.
ಹೆಂಗೆ ಭಾಳ ನೀರು ಜಗ್ಗತ್ತಾನೆ ಇದು?
ನೋಡಿ ಹೆಂಗೆ ಜಗತ್ತು ನೋಡೋದು. ಇವತ್ತು ದಿನ ಜಗತ್ತ.
ಹಾಂ.
ಇವತ್ತು ನಾಳೆಯಿಂದ ಜಗ್ಗುದಿಲ್ಲ.
ಒಂದೇ ದಿನ ಅಷ್ಟೇ ಅದ.
ಹಾಂ.
JSW 16 mm steel ಹಾಕ್ಸ್ಯಾರ ಇವ್ರು. ಮಸ್ತ್ ಐತಿ ದಪ್ಪ. ನಾವು ಟಾಟಾ ಸ್ಟೀಲ್ ಹಾಕ್ಸೀವಿ, 12 mm ಹಾಕ್ಸೀವಿ. ಸೊ ಎದಕ್ಕೆ ರೀಸನ್ ಅಂದ್ರೆ ಇವು 30-40 ಸೆಟ, ಬಟ್ ಇವರು 12 ಕಾಲಮ್ ಹಾಕ್ಯಾರ, ನಮ್ಮದು 15 ಕಾಲಮ್ ಅದ. ಸೊ ಅದಕ್ಕೆ ನೋಡ್ಬೋದು ನೀವು. ಇದೊಂದು ಸ್ವಲ್ಪ ಸೈಡಿಗೆ ಬಂದೈತಿ ಅಂದ್ರೆ ಲೈನ್ ತಪ್ಪೈತಲ್ಲ, ಪಾರ್ಕಿಂಗ್ ಮಾಡ್ಕೊತಾರೆ ಇಲ್ಲಿ ಅವರು. ಸೊ ಅದ್ರ ಸಂಬಂಧ ಸೈಡಿಗೆ ಇಟ್ಟಾರ. ನೋಡ್ಬೋದು ನೀವು ಇಲ್ಲಿ. ಅವರು ಸ್ಟಾರ್ಟ್ ಮಾಡ್ರಿ ನೀರು ಹೊಡ್ಯಾಕ ಈಗ. ಡೈಲಿ 3 ಟೈಮ್ಸ್, 3 ಹೊತ್ತು ಹೊಡಿತಾರೆ ಡೈಲಿ.
ಹಾಂ, ಅಷ್ಟೇ.
3 ಟೈಮ್ಸ್.
ಅವು ನೀರು ನೋಡ್ಕೋತೀನಿ ನಾನು.
ಹಾಂ.
ಎಷ್ಟೆಷ್ಟು ಇರುತ್ತೆ ಅಷ್ಟೇ. ನಾವು ಅದು ಎಷ್ಟು ಹೊಡೆದ್ರೆ ಅದು ಅಷ್ಟೇ ತೊಗೊಳ್ತಾರೆ.
ನಿನ್ನೆ ಮಧ್ಯಾಹ್ನ ಮಂದಿ ನಾವು ಕರೆಂಟ್ ಹೋಗ್ಬಿಡ್ತು ಮಾರೆ, ಮತ್ತು ಸಂಜೆಗೆ ಬಂದು ಹೊಡೆದೀನಿ.
ಅದಕ್ಕೆ ನಾ ಮಾತು ಹೊಡಿದೆ.
ಇವ್ರು ಶೆಡ್ ಅವ್ರದ್ದು ಬಿಲ್ಡಿಂಗ್ ನಿಮ್ಗೆ ಆಮೇಲೆ ತೋರಿಸ್ತೀನಿ. ಸೊ ಅವರು ನೋಡ್ರಿ, ಈ ಶೆಡ್ ಈ ಥರ ನಮ್ದು ಇದು ಮಾಡ್ಕೊಂಡಿವಿ ನಾವು ತಗಡಿಂದ. ಬಟ್ ಅವರು ಡಿಫ್ರೆಂಟ್ ಇದೆ, ಅವ್ರು ಇಟ್ಟಂಗಿನೇ ಮಾಡ್ಕೊಂಡ್ರೆ. ಅವ್ರು ತೋರಿಸ್ತೀನಿ ನಿಮ್ಗೆ, ಅಲ್ಲಿ ಐತದ, ಝೂಮ್ ಮಾಡ್ತೀನಿ ನೋಡಿರಿ. ಅಲ್ಲಿ ಮುಂದೆ ಹೋಗಿ ತೋರಿಸ್ತೀನಿ. ಆ ಟ್ಯಾಂಕರ್ ಮಗ್ಲು ಐತೆ ನೋಡ್ರಿ, ಅದ ಅವ್ರ ಶೆಡ್. ಅದು ಆಮೇಲೆ ತೋರಿಸ್ತೀನಿ ನಿಮ್ಗೆ. ಆಲ್ರೆಡಿ ಅದು ನಾವು ಅವ್ರು ಸೇಮ ಕಟ್ಟಿವಿ, ಆಲ್ರೆಡಿ ಅವರು <laughs> ಕಟ್ಕೊಂಡೇ ಬಿಟ್ರೆ. ಸರಿ ಇಲ್ಲ, ಪ್ಲಿಂತ್ ಲೆವೆಲ್ ಜಾಸ್ತಿ ಸ್ಟಾರ್ಟ್ ಆಗ್ಬಿಟ್ಟೈತಿ. ನಮ್ಮದು ಐತಿ ರೇಸ್ನಾಗ ಒಂದು ಸ್ವಲ್ಪ ಹಿಂದೆ ಐತತ. ಇಲ್ಲಿ ನಾವು ಮುಂದೆ ಓಡೋಗೋಣಂತ ಇಲ್ಲಿ. ಸೊ ಬಡ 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 ನೀರು ಬಿಟ್ಟು ಇವರು ಹೋಗ್ತಾರೆ, ನಾವು ಹೋಗೋಣಂತ. ಇನ್ ಡೀಟೇಲಾಗಿ ಹೇಳ್ತೀನಿ ನಾನು, ಯಾವ ಸ್ಟೀಲ್ ಯೂಸ್ ಮಾಡ್ಬೇಕು, ಎಷ್ಟು mm ಸ್ಟೀಲ್ ಯೂಸ್ ಮಾಡ್ಬೇಕು, ಎಷ್ಟು ಈಗ ಕರೆಂಟ್ ರೇಟ್ ಎಷ್ಟು ಐತಿ ಅನ್ನೋದೆಲ್ಲ ನಿಮ್ಗೆ ಮುಂದೆ ಹೇಳ್ತೀನಿ.
ನಿಮಗೆ 1HP ಮೋಟ್ರದ್ದು ಪವರ್ ಎಷ್ಟು ಇರುತ್ತೆ ಅನ್ನೋದು ನಿಮಗೆ ಈಗ ತೋರಿಸ್ತೀನಿ ರೀ. ಯಾಕಪ್ಪ ಅಂದ್ರೆ ಮನೆ ಬಾಜು ಸೈಡ್ನವ್ರದ್ದು ಗರ್ಸ್ ಹಾಕ್ಸಿದ್ರು ಮಣ್ಣು ಪ್ಲಿಂತಿಗೆ, ಅದಕ್ಕೆ ನೀರು ಬಿಡ್ಬೇಕಾಗಿತ್ತಲ್ಲ. ಆ 1HP motor ಕೆಳಗಿಟ್ರೆ ಬರೀ ಆನ್ ಮಾಡಿದ ತಕ್ಷಣ ಎಷ್ಟು ಫೋರ್ಸಲ್ಲಿ ಹೋಗುತ್ತೆ ನೋಡ್ರಿ ಹಿಂದೆ ಪೈಪ್. ನೋಡ್ಬೋದು ನೀವು ಎಷ್ಟು ಫೋರ್ಸಲ್ಲಿ ಇರುತ್ತೆ ಅಂಥೇಳಿ. ಸೊ ಅದಕ್ಕೆ ಆಮೇಲೆ ಆ ಪೈಪಿಗೆ ಆಮೇಲೆ ಇದನ್ನು ಕಟ್ಟಿದ್ರೆ, ಕಟ್ಟಿ ಆಮೇಲೆ ಅದಕ್ಕೆ ಈ ಮುಂದೈತೆ ಪೈಪ, ಆ ಪೈಪಿಗೆ ಹಾಕ್ಕೊಂಡು ಆಮೇಲೆ ನೀರು ಬಿಟ್ರೆ. ಸೊ ನೋಡ್ಬೋದು ನೀವು 1HP power ಎಷ್ಟು ಇರುತ್ತೆ ಅಂತೇಳಿ. ಆದ್ರೆ ಇದು ನೀರಾಗಿ ಇಟ್ಟು ಬಿಡುವಂಥದ್ದು ಮೋಟ್ರ್. ಕೆಲವೊಂದು ಹೊರಗಿಂದ ಹಚ್ಚುವ ಇರ್ತವೆ, ಒಂದಿಷ್ಟು ನೀರಿನಾಗ ಬಿಟ್ಟು ಹಚ್ಚುವ ಇರ್ತವೆ. ಸೊ ಇದು ನೀರಿನಾಗ ಬಿಟ್ಟು ಹಚ್ಚುವಂಥ ಮೋಟ್ರ. ನೋಡ್ಬೋದು ನೀವು 1HP ಯಾವ ರೇಂಜಿಗೆ ನೀರು ಕಿತ್ತಾತೈತೆ ಅಂತೇಳಿ. ಸೊ ಹಿಡ್ಕೊಂಡಾರ ನೋಡ್ರಿ, ಅಷ್ಟು ಫೋರ್ಸಲ್ಲೇ ಬರ್ತದ ನೀರು. ನೋಡ್ರಿ, ಆ ಫೋರ್ಸಿಗೆ ಹಿಂದೆ ಹೋಗ್ಬಾರ್ದು ಅನ್ನೋ ಸಂಬಂಧದಲ್ಲಿ ತಂತಿ ಕಟ್ಬಿಟ್ರ ಪೈಪ್ನ. ನೀವು ಈ ಥರ 1HP motor ತಂದು ನೀರು ಹೊಡಿಬೋದು, ಅಥವಾ ನೀವು ಮನೆ ಹೊಡ್ಯಾಕೆ ಒಂದು ಹಾಫ್ HP ಅಂತ ಇರುತ್ತಲ್ಲ, ಅದರಲ್ಲಿ ಹೊಡಿಬೋದು. ಬಟ್ ಅದರಲ್ಲಿ ಏನಾಗತ್ತಪ್ಪ ಅಂದ್ರೆ ಸ್ವಲ್ಪ ಸ್ಲೋ ಆಗುತ್ತೆ. ಅಥವಾ ಟ್ಯಾಂಕರ್ ತರಿಸಿ ನೀವು ಹೊಡಿಬೋದು. ಬಟ್ ಇವ್ರು ಟ್ಯಾಂಕರ್ ತರಿಸಿದ್ರು, ಬಟ್ ಆ ಹೈಟಿಗೆ ಅದು ನೀರು ಹೋಗಲಿಲ್ಲ. ನಿಮ್ಮ ಟ್ಯಾಂಕರ್ ತರಿಸಿ ಅದರಿಂದ ನೀರು ಹೋಗೋದಿತ್ತಪ್ಪ ಅಂದ್ರೆ ಟ್ಯಾಂಕರ್ಲಿ ಹಾಕ್ಸ್ಬೋದು. ಇಲ್ಲಾಂದ್ರೆ ಈ ಥರ 1HP motor ನಿಮಗೆ ಹೊರಗೆ ಸಿಗ್ತಾವು ಬಾಡಿಗೆಗೆ ಅಂತಂದು ಈ ಥರ ನೀರು ಹೊಡ್ಕೋಬೋದು. ಸೊ ಇದು ನೀರು ಹೊಡೆದು ಹೊಡೆದು ಈ ಮಣ್ಣು ಏನೈತೆ ನೋಡ್ರಿ, ಆ ಕೆಳಗೆ ಹೋಗ್ಬೇಕು ಅಂದ್ರೆ ಹದ ಆಗ್ಬೇಕು ಕೆಳಗೆ ಹೋದಂಗೆ. ಸೊ ಗಟ್ಟಿ ಆಗುತ್ತೆ. ಮತ್ತು ಮ್ಯಾಗ ಇನ್ನೂ ಸ್ವಲ್ಪ ಗರ್ಸ್ ಹಾಕೊಂಡು ಮತ್ತು ನೀರು ಬಿಡ್ತಾರೆ. ಸೊ ಅದು ಕರೆಕ್ಟಾಗಿ ಗಟ್ಟಿಯಾಗಿ ಕೂತ್ಕೊಂಡ್ಬಿಡುತ್ತೆ. ಅದಾದ್ಮ್ಯಾಗ ಏನು ಮಾಡ್ತಾರೆ, ಬೀಮ್ ಹಾಕೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ನೋಡ್ರಿ, ಈ ಥರ ವಂಡಿ ಕಟ್ಕೋಬೇಕು. ಸೊ ಯಾಕಂದ್ರೆ ಹೊರಗೆ ಬಂದ್ಬಿಡ್ತಾವೆ ನೀರು. ಸೊ ಹೊರಗೆ ಬರಬಾರ್ದು ಅನ್ನೋ ಸಂಬಂಧ ಸೈಡ್ಗೆಲ್ಲಾನು ಈ ಥರ ಹೊಲ್ದಾಗ ಹೆಂಗೆ ಕಟ್ಕೊಂತಾರೆ ನೋಡ್ರಿ ವಂಡಿನ. ಸೊ ಆ ಥರ ನೀವು ಸುತ್ತಕ ಬ್ಲಾಕ್ಸ್ ಟೈಪ್ ಕಟ್ಕೊಂಡ್ಬಿಟ್ರೆ ಸೊ ಒಳಗೆ ನೀರು ನಿಂದಿರ್ತಾವು. ಆ ನೀರು ನಿಂದಿಸಿದ್ರೆ ಏನಾಗುತ್ತೆ, ಅದು ನಿಂತು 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 ಒಳಗೆ ಹೋಗಿ ಒಳಗೆ ಹೋಗಿ ಒಳಗೆ ಹೋಗಿ ನೆಲ ಎಲ್ಲ ಗಟ್ಟಿ ಆಗ್ಬಿಡುತ್ತೆ. ಸೊ ನೀವು ಇದನ್ನು ಯೂಸ್ ಮಾಡ್ಕೋಬೋದು.
ಮಧ್ಯಾಹ್ನ ಹೊಡ್ಯಾಕ ಬಂದ ನೀರು. ಸೊ ನೋಡ್ಬೋದು ನೀವು, ಸಿಕ್ಕಾಪಟ್ಟೆ ಬಿಸಿಲು.
ಈ ಬಿಸಿಲಾಗ ಇನ್ನು ಮನೆ ಕಟ್ಸೋದ್ರಾಗ ನಾನು ಎಲ್ಲ ಟ್ಯಾನ್ ಆಗಿ ಪೂರಾ ನೈಜೀರಿಯನ್ ಬಾಯ್ ಆದಂಗೆ ಆದರೂ ಅದನ್ನೇ ಹೇಳಕ್ಕೆ ಬರಲ್ಲ. ಸ್ಕಿನ್ ಸುಡಾತೈತಿ, ಅಷ್ಟು ಬಿಸಿಲೈತಿ. ವಿಂಟರ್ ಅಂತ ಅನ್ಸವಲ್ತ, ಬಿಸಿಲು ಸಮ್ಮರ್ ಅನ್ಸತೈತಿ.
ಬಿಸಿಲು ಮಾತ್ರ.
ಈಗ ಹಿಂಗೆ ಯಪ್ಪ ಮಾರ, ಇನ್ನು ಮಾರ್ಚ್ನಾಗ ಹೆಂಗೆ ಆವಾಡ. ಓ ಮೈ ಗಾಡ್,
ಮೊಬೈಲ್ ನೀರು ಹಾಕಿ ಸ್ವಲ್ಪ ತೊಳೀರಿ ಮೊಬೈಲ್.
ಇದು ಬಾರೋ ಅಣ್ಣ, ಬೇಡ ಸಾಕು ಸಾಕು.
ಯಾಕಲೇನು?
ಹೆಲ್ಪ್ ಮಾಡೋಕೆ ನಮ್ಮ ಈ ಆಶಿಫ್ ಅವ್ರು ಬಂದಾರ. ಯೂಟ್ಯೂಬ್ ವಿಡಿಯೋ ಮಾಡ್ತೀನಿ ಅಂತ ಹೇಳಕ್ಕೆ ಕುಂತ ಒಂದು ವರ್ಷ ಆತು, ಮಾಡವಲ್ರಿ.
ಏ ಚಲೋನ ಆಯ್ತು, ಸಬ್ಸ್ಕ್ರೈಬ್ ಮಾಡತ್ತೀವಿ.
ಐತೆ ಅಷ್ಟ ಉಪಯೋಗ ಏನ ಮಾಡ್ಬೇಕಲ್ಲ ಅದನ್ನ.
ಏನು
ಕೈ ಬಡ ಬಡ ಇವತ್ತು ಬರ್ತೀನಿ ಅಂದ್ರೆ ಲೇಬರ್ಸ್ ಇವತ್ತು ಮಂಗಳವಾರ ಆಗಿರೋದ್ರಿಂದ ಬರಲಿಲ್ಲ, ಮತ್ತು ಅಮಾಸಿ ಇವತ್ತು, ಅದಕ್ಕೆ ಮೋಸ್ಟ್ಲಿ ಬಂದಿಲ್ಲ ಅಂತ ಅನ್ಸುತ್ತೆ.
ನಿದ್ದೆ ಬಂತು ಮಧ್ಯಾಹ್ನದಾಗ. ಏನು ಟಿಕ್ ಅಮಾಸ್ತಿ ಇವತ್ತು ಮಧ್ಯಾಹ್ನ
ಅದಕ್ಕೆ ನಾಳೆ ಬರ್ತಾರೆ. ನಾಳೆ ಬಂದ್ರೆ ನಾಳೆ ಒಂದು ಸ್ವಲ್ಪ ಉಳ್ದೈತಿ ಮರ, ಅದು ಬಡ ಬಡ ತೆಗಿಸ್ಬೇಕು. ಅವ್ನು ಟ್ಯಾಂಕಿ ಉಳ್ದೈತಿ, ಅವ್ನು ತೆಗಿಸ್ಬೇಕು. ಹೆಂಗಾರ ಮಾಡಿ ಬಡ ಬಡ ಮಾಡಿ
ಬಡ ಬಡ ಮಾಡಿ.
ಬಡ ಬಡ ತೆಗಿಸ್ಬೇಕು.
ಹಾಂ, ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ಮ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ನಮ್ಮ ಆಶಿಫ್ ಅವ್ರು ಹೆಲ್ಪ್ ಮಾಡತ್ತಾರ ನಮ್ಗೆ ನೀರು ಹೊಡ್ಯಾಕ. ಈ ಹೆಲ್ಪು ದಿನ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ನಮ್ಮ ಮನಸ್ಸು ಹೇಳ್ತದೆ.
ದಿನ ಇರಂಗಿಲ್ಲ ಯಾವಾಗ.
ಭಾಳ ಬೇಡ, ಬೆಳಗ್ಗೆ ಒಂದ್ಸಲ, ಮಧ್ಯಾಹ್ನ ಒಂದ್ಸಲ, ಸಂಜೆಗೆ ಒಂದ್ಸಲ, ಮೂರ ಹೊತ್ತು ಮಾರ. ಏನಂತೆ ನೀ ಏನಂತೆ ಅದ,
ಸಾರಿ ಬ್ರದರ್,
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ, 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 ಬೇಡ ಅದು.
ಏನಾಯ್ತು? ಅದೇ ಏನಾಯ್ತು ಸರ್?
ನೀ ಏನಂತೆ ಅದ?
ಇಲ್ಲಿ ನಮ್ಮ ಇಲ್ಲ ಇದ್ರೆ ಫ್ರೀ ಇದ್ದ I will come to your site.
ಹಾಂ, ಏನು ಫ್ರೀ ಇದ್ದಾಗ ಬಾ, ನಿನಗೆ ಬೆಳಗ್ಗೆ ಬೇಕಾ ಟೈಮಿಗೆ ಬಾ, ನಿನಗೆ 7ಕ್ಕೆ ಬಾ ಅನ್ನಂಗಿಲ್ಲ ನಾನು. 8ಕ್ಕೆ ಬಾ, 9ಕ್ಕೆ ಬಾ, 10ಕ್ಕೆ ಬಾ, ಯಾವ ಫ್ರೀ ಆಕೆ ಒಂದು half an hour, only half an hour. ನೀವು ಒಂದು ಹಾಫ್ ಆನ್ ಅವರ್ ಪಟ್ಟಂದು ಹೊಡೆದ್ಬಿಟ್ಟೆ ಅಂದ್ರೆ ಭಾಳ ಅನುಕೂಲತೆ ಆಗುತ್ತೆ. ನಮ್ಮ ಮನೆ ಜಲ್ದಿ ಜಲ್ದಿ
ಆಗತ್ತೆ. ಓಪನಿಂಗಿಗೆ ಕರೀದಿಲ್ಲ, ಕರೀದಿಲ್ಲ, ನೀ ಮಾತು ಕರೀದಿಲ್ಲ.
ಆಗುತ್ತೆ, ಮನೆ ಓಪನಿಂಗ್ ಜಲ್ದಿ ಕರೆದು ಬಿಡ್ತೀನಿ. ಕರಿತೀನಿ ಈಗ ರೆಡಿ ಮಾಡ್ಕೊಂಬಂದು ದೊಡ್ಡ ಗಿಫ್ಟ್.
Fridge, washing machine,
ಏನು ಬೇಡ ಮಾರ್ರೆ, ಮ್ಯಾಗಿನ ಮನೆ ಒಂದು ಸ್ಟೀಲ್ ಕೊಡಿಸ್ಬಿಡು ನಂಗೆ.
Tata steel company.
Tata Steel. ಅವು ಮತ್ತು ಅಂಥ ಎಲ್ಲ ಗಿಫ್ಟ್ ಕೊಡ್ಬೇಕು. 200 ಚೀಲ ಸಿಮೆಂಟ್. ಫೈನಲಿ ಎಲ್ಲ ಮುಗಿಸಿದೆ, ನೀರು ಹೊಡಿದೆ. ಬಾಜಿನವರು ಹೋದ್ರೆ ಅಲ್ಲಿ ಮೋಟರ್ ಆಫ್ ಮಾಡಿಲ್ಲ, ಯಾಕಂದ್ರೆ ಅಲ್ಲಿ ನೀರು ತುಂಬಿಸ್ಕೊಂತಾರೆ ಟ್ಯಾಂಕಿನಾಗ. ಆಮೇಲೆ ಅಲ್ಲಿ ಪೂರಾ ಮ್ಯಾಗ ನೀರು ಹೊಡಿಬೇಕು, ನಾವು ಹೊಡಿಬೇಕು ಫಸ್ಟ್, ನಾವು ಟ್ಯಾಂಕಿ ಪಟ ಪಟ ಕಟ್ಟಿಸ್ಬೇಕು. ಇವತ್ತು ಬರ್ತೀನಿ ಅಂದ್ರೆ ಬರಲಿಲ್ಲ, ಹೋಗ್ಬಿಡ್ರಿ, ಮತ್ತೇನು ಮಾಡೋಕ್ಕಾಗಲ್ಲ, ಸೂಟಿ ಇವತ್ತು ಅವ್ರದ್ದು. ಆದರೂ ಬರ್ತೀನಿ ಅಂದ್ರೆ ಏನು ಮಾಡೋಕ್ಕಾಗಲ್ಲ, ನಾಳೆ ಬೆಳಗ್ಗೆ ಬಂದು ಬಡ ಬಡ ಅಷ್ಟು ಕಟ್ಕೊಂತಾರಂತ. ನೀರು ಬಿಡಂದ್ರೆ ನೀರು ಬಿಟ್ಟೇನಿ. ಸೊ ವಾಪಸ್ ಇವಾಗ ಹೋಗೋದು ಮನೆಗೆ,
Hi, ಹೊಂಟೇವ್ರಿ, ಬಾಯ್. ನೀರು ಹೊಡೆದು ಹೊಂಟೇವಿ ಮನೆಗೆ. Bye, see you, take care.
ಮತ್ತು ಸಾಯಂಕಾಲ ಬಂದು ಮತ್ತೆ ಹೊಡಿಬೇಕು. ಓಕೆ,
Welcome back, ತಮಗೆಲ್ಲರಿಗೂ ಸ್ವಾಗತ ಮತ್ತೊಮ್ಮೆ. ಸಾಯಂಕಾಲ ಏನಪ್ಪ ಅವ್ನು ಡೈಲಿ ಬರೀ ನೀರು ಹೊಡಿದಂತ ತೋರಿಸ್ತಾನಂತ ಅನ್ನಕ್ಕೆ ಹೋಗ್ಬೇಡ್ರಿ. ಸೊ ಡೇ ಬೈ ಡೇ ಆಗುವಂಥ ನನ್ನ ಜೀವನ ಚಟುವಟಿಕೆನ ನಿಮ್ಗೆ ತೋರ್ಸೋದನ್ನ ಅಷ್ಟೇ. ನೀವು ಡೈಲಿ ನೀರು ಹೊಡೆಯಬೇಕಾಗತ್ತೆ ನಿಮ್ಮ ಮನೆ ಕಟ್ಟಿಸ್ಬೇಕಾದ್ರು. ಸೊ ಮಾಹಿತಿನೂ ಕೊಡ್ತೀನಿ ನಡ್ಬರ್ಕ. ಸೊ ನನ್ನ ಮನೆ ಕಟ್ಸ್ಬೇಕಾರೆ, ನಾವು ಮನೆ ಕಟ್ಸ್ಬೇಕಾದ್ರೆ ನಮಗಾಗಂಥ ಎಕ್ಸ್ಪೀರಿಯನ್ಸ್ನ ನಾನು ನಿಮಗೆ ಹಂಚ್ಕೊಳ್ತೀನಿ. ಅಂದ್ರೆ ನೀವು ಮನೆ ಕಟ್ಸೋ ಮುಂದೆ ಈ ಥರ ಎಕ್ಸ್ಪೀರಿಯನ್ಸ್ ಆಗಬಹುದು. ಸೊ ಅದರಿಂದ ನೀವು ಹೆಂಗೆ ತಪ್ಪಿಸ್ಕೋಬೋದು, ಅಥವಾ ಈ ಥರ ಏನಾರ ನಿಮ್ಗೆ ಪ್ರಾಬ್ಲಮ್ಸ್ ಆದರೆ ಮನೆ ಕಟ್ಸೋ ಮುಂದೆ ನಿಮ್ಗೆ ಸೊಲ್ಯೂಷನ್ ಸಿಗುತ್ತೆ, ಹೆಂಗೆ ಮಾಡ್ಬೇಕು ಏನು ಎಂತ ಅಂದ್ರೆ ಈಗ ನಿಮ್ಗೆ ಸಿಕ್ಬಿಡುತ್ತೆ ಒಂದು ಇದು. ಸೊ ಇದೆಲ್ಲ ಮುಗಿಸ್ಕೊಂಡಾದ ಮೇಲೆ ನಾವು ಸೊ ಆಲ್ಮೋಸ್ಟ್ ಎಲ್ಲ ಮುಗಿಸಿ ಇನ್ನು ಲಾಸ್ಟ್ ಮೂರ್ದವು. ಒಂದು ಸಲ ಎಲ್ಲ ಹೊಡೆದ ಮೇಲೆ ಅಷ್ಟು ಕಂಬಕ್ಕೂ ಲಾಸ್ಟ್ ಇನ್ನೊಂದು ಸಲ ಸುಮ್ಮನೆ ಒಂದು ಸಲ ಹಿಂಗೆ ಸ್ಪ್ರೇ ಮಾಡ್ತೀನಿ. ನಾನು ಸ್ವಲ್ಪ ಆರಿರ್ತೈತಲ್ಲ ಎಲ್ಲ ಅದು ಕಂಬಗಳು, ಮತ್ತೊಮ್ಮೆ ಹೊಡೆದ್ರಾಗ ಇನ್ನೊಂದು ಸಲ ಚೆನ್ನಾಗಿ ಕ್ಯೂರಿಂಗ್ ಆಗುತ್ತೆ. ಸೊ ನೀವು ಕೂಡ ಒಂದು ಬಿಟ್ಟು 2-3 ಸಲ ಹೊಡೀರಿ. ಸೊ ನಿಮಗೂ ಕಂಬು ಕೂಡ ಈ ಥರ ಕಾಲಮ್ ಎಲ್ಲ ಗಟ್ಟಿ ಆಕ್ಕವು, ಚೆಂದಾಗಿ ನೀರು ಉಂತಾವು. ಸೊ ಗಟ್ಟಿಯಾಗಿ ಕಾಲಮ್ ರೆಡಿ ಆಕ್ಕವು. 4 ಬೇಡ 5 ದಿನ ಕಂಟಿನ್ಯೂ ಹೊಡೀರಿ. ಸೊ ಅವ್ರು ಏನು ಮಾಡ್ಬಿಡ್ತಾರಪ್ಪ ಅಂದ್ರೆ ಕಾಲಮ್ ಕಟ್ಟಿ ಒಂದು 2 ದಿವ್ಸಕ್ಕೂ ಸ್ಟಾರ್ಟ್ ಮಾಡ್ಬಿಡ್ತಾರೆ, ಥರ ಹಡ್ಡಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಅವಾಗ ಏನಾಗ್ಬಿಡುತ್ತೆ, ನಿಮ್ಗೆ ಟೈಮ್ ಭಾಳ ಇರಲ್ಲ. ಸೊ ಅದು ಆಲ್ಮೋಸ್ಟ್ ಒಂದು 2 ಡೇಸ್ ಬಿಟ್ಟರೆ ನೀವು ಆಮೇಲೆ ಥರ ಕಡಿಯೋಕೆ ಸ್ಟಾರ್ಟ್ ಮಾಡಿಸಿ. ಅಂದ್ರೆ ನಿಮ್ಮ ಥರ ಕಟ್ಟಿ ಎಲ್ಲ ಕಟ್ಟೋಷ್ಟೊತ್ತಿಗೆ ಹೆಚ್ಚು ಕಮ್ಮಿ ಒಂದು 4-5 ದಿನ ಟೈಮ್ ಸಿಗುತ್ತೆ ನಿಮಗೆ. ಇಲ್ಲಾಂದ್ರೆ ಏನಾಗ್ಬಿಡುತ್ತೆ, ಅರ್ಜೆಂಟ್ನ್ಯಾಗ ನೀವು ಮಾಡ್ಸೋಕೆ ಹೋದ್ರಪ್ಪ ಅಂದ್ರೆ ಸ್ಟಾರ್ಟಿಂಗ್ ಏನು ಅನ್ಸಲ್ಲ ನಿಮ್ಗೆ, ನೋಡೋಕ್ಕೆಲ್ಲ ಚಂದ ಕಾಣತ್ತೆ ಮನೆ ಓಪ್ನಿಂಗ್ ಅದೆಲ್ಲ ಒಂದು 2-3-4 ವರ್ಷ ಇರ್ತಾನೆ. ಸೊ 3-4 ವರ್ಷ ಆದ ಮೇಲೆ ನಿಮಗೆ ಬ್ರಿಕ್ ಬಿಡೋಕೆ ಸ್ಟಾರ್ಟ್ ಆಗೋದು, ಗೋಡೆಗಳೆಲ್ಲ ಅದ್ರ ಇರ್ತಾವು. ಸ್ವಲ್ಪ ಭೂಕಂಪ ಏನಾರ ಕಂಪಿಸ್ತಪ್ಪ ಅಂದ್ರೆ ಇವೆಲ್ಲ ಗಟ್ಟಿನೇ ಇರಲ್ಲ, ಧಡಾರ್ ಅಂಥೇಳಿ ಬೀಳುವಂಥ ಚಾನ್ಸಸ್ ಇರುತ್ತೆ. ಸೊ ಆ ಥರ ಏನಾಗಲ್ಲ ನಿಮ್ಗೆ ಸುಮ್ಮ ಸೇಫ್ಟಿ ವೈಸ್ ಒಂದು 2-3 ಹೊಡಿದು ಬೆಸ್ಟ್ ಅಂತ ನನ್ನ ಪ್ರಕಾರ. ಒಂದು ಬಿಟ್ಟು 2 ಸಲ ಹೊಡೀರಿ, ದಿನಕ್ಕೆ ಒಂದು 3-4 ಸಲ ಹೊಡೀರಿ ಬೆಸ್ಟ್. ಸೊ ಸಾಯಂಕಾಲ ಆಗೈತಿ ಈಗ, ಇಡೀ ಬಿಸಿಲು ಅಷ್ಟೊಂದೇನು ಸುಡ್ತಾ ಇಲ್ಲ. ಮಧ್ಯಾಹ್ನ ಅಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಏನು ಪೂರಾ ಸ್ಕಿನ್ ಬರ್ನ್ ಆಗೋ ರೇಂಜಿಗಿತ್ತು. ಸೊ ನೆಕ್ಸ್ಟ್ ಟೈಮ್ ಇನ್ಮ್ಯಾಗ ಸನ್ಸ್ಕ್ರೀನ್ ಹಚ್ಕೊಂಡು ಬಂದು ಹೊಡಿಯೋಂಥ ಪರಿಸ್ಥಿತಿ ಬರುವಂಥ ಚಾನ್ಸಸ್ ಐತಿ. ಯಾಕಂದ್ರೆ ಮಾರ್ಚ್ ಇನ್ನೇನು ಕೆಲವೇ ತಿಂಗಳಲ್ಲಿ ಬರುತ್ತೆ, ಅಂದ್ರೆ 2-3 ತಿಂಗಳಾಗ ಬಂದಾಗ್ಬಿಡುತ್ತೆ. ಸೊ ಈ ವರ್ಷ ಮುಗಿಯಾಕೆ ಬಂತು, ಹೆಂಗೆ ಹೋತಂದ ಗೊತ್ತಲ್ಲ ಈ ವರ್ಷ. ಈ ವರ್ಷ ನಿಮ್ಗೆ ಹೆಂಗೆ ಅನ್ನಿಸ್ತು, ಹೆಂಗೆ ಹೋತು, ಒಳ್ಳೇದಿತ್ತ ಕೆಟ್ಟದಿತ್ತ ಈ ವರ್ಷ? ಈ ವರ್ಷ ಏನು ಮಾಡ್ಬೇಕಂತ ಅನ್ಕೊಂಡಿದ್ರಿ, ಅದೆಲ್ಲ ಆಯ್ತಾ ಏನಿಲ್ಲ? ಸೊ ಏನು ಅನ್ಕೊಂಡಿದ್ರಿ ನೀವು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ನಾವು ಅನ್ಕೊಂಡಿರಲಿಲ್ಲ ಇದೇ ವರ್ಷ ನಾವು ಮನೆ ಖರೀದಿ ಹಿಡಿದು, ಇದು ಜಾಗ ಖರೀದಿ ಹಿಡಿದು ಮನೆ ಕಟ್ಟಿಸ್ತೀವಿ ಅಂಥೇಳಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಮನೆ ಕಟ್ಟಿಸ್ಬೇಕಂತ ತಲೆ ಆಗಿತ್ತು, ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಜಾಗನ ಹಿಡಿದ್ವಿ, ಮನೆ ಕಟ್ಸಿದ್ವಿ. ಒಂದೇ ವರ್ಷದಾಗ ಕಟ್ಟೋ ಸ್ಟಾರ್ಟ್ ಮಾಡೀವಿ. ಆಲ್ಮೋಸ್ಟ್ ನೆಕ್ಸ್ಟ್ ಇಯರ್ದಾಗ ಮುಗಿತೈತೆ ನಮ್ದು. ಯಾಕಂದ್ರೆ ನಾವು ಒಂದೇ ಬಿಲ್ಡಿಂಗ್ ಕಟ್ಸೋದು, ಏನು ಎರಡೆರಡು ಮೂರು ಮೂರು ಬಿಲ್ಡಿಂಗ್ ಕಟ್ಸಲ್ಲ ನಾವು. ಅಂದ್ರೆ ಫಸ್ಟ್ ಫ್ಲೋರ್ ಅಷ್ಟೇ ಕಟ್ಟಿಸ್, ಇದು ತಳಗಿಂದಷ್ಟು ಗ್ರೌಂಡ್ ಫ್ಲೋರ್ ಅಷ್ಟೇ ಕಟ್ಟಿಸ್ತೀವಿ. ಮ್ಯಾಗ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ನ ಕಟ್ಸಲ್ಲ. ಈಗ ಸದ್ಯಕ್ಕಂತೂ ಪ್ಲ್ಯಾನ್ ಏನಿಲ್ಲ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ನೋಡ್ಬೇಕು. ಸೊ ಸದ್ಯಕ್ಕಂದ್ರೆ ಈಗ ಒಂದೇ ಫ್ಲೋರ್ ಅಂತ ಐತಿ. ನೀವು ಆದಷ್ಟು ಬೇಗ ನಿಮ್ಮದು ಕನಸಿನ ಮನೆಯನ್ನು ಶುರು ಮಾಡಿರಿ. ಆದಷ್ಟು ಸೇವಿಂಗ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರಿ, ಮನಿ ಉಳ್ಸಾಕ. ಅಂತಿಂತಕ್ಕೆಲ್ಲ ಡೆಡ್ ಇನ್ವೆಸ್ಟ್ಮೆಂಟ್ ಮಾಡಿ ರೊಕ್ಕ ವೇಸ್ಟ್ ಮಾಡಬೇಡ್ರಿ, ರೊಕ್ಕ ಉಳ್ಸಕ್ಕೆ ಪ್ರಯತ್ನ ಮಾಡಿರಿ. ಓಕೆ, ಎಲ್ಲ ನೀರು ಹೊಡೆದು ಮುಗಿಸಿದೆ. ಇವೆರಡು ಬ್ಯಾರಲ್ ತುಂಬಿಸಿಟ್ಟೆ, ನಾಳೆಗೆ ಬರ್ತಾರೆ ಲೇಬರ್ಸ್. ಸೊ ಅದಕ್ಕೆಲ್ಲ ನೀರು ಬಿಟ್ಟಿಟ್ಟೀನಿ ಕಡ್ಯಾಕ ಅಂತೇಳಿ, ಯಾಕಂದ್ರೆ ನೀರು ನೆಲ ಭಾಳ ಗಟ್ಟಿ ಐತಿ ಇದು ಸಂಬಂಧ. ಮತ್ತು ಆಲ್ಮೋಸ್ಟ್ ನೀವು ಸಾಯಂಕಾಲ 5 ಗಂಟೆಗೆ ಸ್ಟಾರ್ಟ್ ಮಾಡಿರಿ ಅಂದ್ರೆ ಒಂದು ಮಿನಿಮಮ್ ಒಂದು ಒನ್ ಅವರ್ ಆಗುತ್ತೆ, 6 ಗಂಟೆ ತನಕ, 6, 6:30 ತನಕ. ಸಾಯಂಕಾಲ ಎಷ್ಟು ಲೇಟ್ ಹೊಡಿತೀರಿ ಅಷ್ಟು ಬೆನಿಫಿಟ್. ಯಾಕಂದ್ರೆ ಆಮೇಲೆ ಬಿಸಿಲು ಇರೋಂಗಿಲ್ಲ, ತಂಪು ಹಂಗೆ ಇರುತ್ತೆ, ಕ್ಯೂರಿಂಗ್ ಜಾಸ್ತಿ ಆಗುತ್ತೆ, ನೀರು ಹಿಡ್ಕೊಳ್ಳೋ ಶಕ್ತಿ ಅದೇನು ಹಿಡ್ದಿರುತ್ತಲ್ಲ ಅದು ಜಾಸ್ತಿ ಇರುತ್ತೆ. ಸೊ ಆಲ್ಮೋಸ್ಟ್ ಸಾಯಂಕಾಲ ತನಕ, ಸಾಯಂಕಾಲ ಹೊಡೀರಿ, ಬೆಳಗ್ಗಿನ ಹೊಡೀರಿ, ಮಧ್ಯಾಹ್ನ ಹೊಡೀರಿ. ಆದಷ್ಟು ಸಾಯಂಕಾಲ ಒಂದು 5 ಗಂಟೆ ಸ್ಟಾರ್ಟ್ ಮಾಡಿರಿ, ಒಂದು 3-4 ಗಂಟೆ ಬೇಡ, ಒಂದು 5, 5:30 ಸುಮಾರು ಸ್ಟಾರ್ಟ್ ಮಾಡಿರಿ. ಬಡ ಬಡ ಅರ್ಧ ತಾಸು ಒಂದು ತಾಸ್ನಾಗ ಹೊಡೆದು ಮುಗಿದು ಬಿಡ್ತೈತಿ. ಓಕೆ, ಇವತ್ತು ಇಷ್ಟ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಖಂಡಿತವಾಗಿ ಡಿಸ್ಲೈಕ್ ಮಾಡಿರಿ. ಮತ್ತೆ ಭೇಟಿಯಾಗ್ತೀನಿ ಮುಂದಿನ ವಿಡಿಯೋದಾಗ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.